ಹೆಂಡತಿ ಮಾತು ಕೇಳ್ತಿರಪ್ಪ ಕೈ ಎತ್ತಿರಿ ಅಂದ್ರತ್. ಎಲ್ಲವೂ ದಡ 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 ಕೈ ಎತ್ತದು. ಎಲ್ಲರೂ ನಾ ಕೇಳ್ತೀನಿ, ನೀ ಕೇಳ್ತೀನಿ, ನಾ ಕೇಳ್ತೀನಿ, ನೀ ಕೇಳ್ತೀನಿ, ಎಲ್ಲರೂ ಕೈ ಎತ್ತದ್ರು. ಒಬ್ಬನೇ ಒಬ್ಬ ಕೈ ಕೆಳಗೆ ಬಿಟ್ಕೊಂಡು ನಿಂತಿದ್ದ. ರಾಜ ಅವನ್ ನೋಡಿ ಖುಷಿ ಪಟ್ಟ, ಏನಪ್ಪ ಎಲ್ಲರೂ ಹೆಂಡತಿ ಮಾತು ಕೇಳೋರು ಯಾರ, ನೀವೊಬ್ಬರು ಎದಿಲ್ಲ ಹೆಂಡತಿ ಮಾತು ಕೇಳಾರ್ದವ ಅಂದ. ಅವಾಗ ಅವ ಅಂದ, ನಾ ಯಾಕೆ ಕೇಳಂಗಿಲ್ಲ ಓಯಪ್ಪ, ಆಕೆ ಕೇಳಿ ಮ್ಯಾಕ್ ಎತ್ತೀನಿ ಅಂದವ. ಇವ್ರೇನ ಸ್ವಂತ ಧೈರ್ಯ ಮಾಡ್ರಿ ಎತ್ತ್ಯಾರ. ಅವ ಹೆಂಡತಿ ಕೇಳಿನ ಕೈ ಮ್ಯಾಕ್ ಎತ್ತೀನಿ ಅಂದವ. ಪಾಪ ಡಿ ಸಿನೂ ಕೇಳಬೇಕಾಯ್ತು. ಮತ್ತೆ ಹ್ಯಾಂಗೆ ಮಾಡ್ತೀನಿ ಅದನ್ನೆಲ್ಲ ಮಾಡ್ತೀನಿ ಬಾ ತಗೊಂಡು ಒಳಗೆ ಕರ್ಕೊಂಡೋಗಿ ಅಂಥದ್ದು ಇಂಥದ್ದೆಲ್ಲ ಸುತ್ತಿ ಮಾಡಿ ಏನ್ರಿ ಬಗ್ಗಿ ನಿಂದ್ರಿಸಿ, ಇದಕ್ಕಿಂತ ಅವಾಗೆಲ್ಲ ಶ್ರೀಶೈಲಕ್ಕೆ ಹೋಗಿ ಸುಪ್ಲಿ ಎತ್ತಿಕೊಂಡು ಮರ ತರ್ತಿದ್ರು ನೋಡು, ಸಣ್ಣ ಮರ, ಇದಕ್ಕೆ ಮಾರಿಗಿರಿ ಕಟ್ಟಿ ಅಗ್ದಿ ಟೀಪ್ ಟಾಪ್ ಮಾಡಿ ಸೇಮ್ ಕತ್ತಿ ಮಾಡ್ದಂಗೆ ಮಾಡಿದ್ಲು. ಮಾಡಿ ಅದಕ್ಕೊಂದು ಹಗ್ಗ ಕಟ್ಟಲ್ಲು. ಹಗ್ಗ ಕಟ್ಟಿ ಹೊರಗೆ ಕರ್ಕೊಂಡು ಬಂದ್ಲು. ಏ ಪಾಪು ಅಂದ್ಲು. ಏನು ಮಮ್ಮಿ ಎತ್ತಿದು, ನಿಮ್ಮಪ್ಪ ಬಂದು ನೋಡಯ್ಯಪ್ಪ ಅಲ್ಲಿಲ್ಲ, ನನ್ನ ಗಂಡ ಬಂದು ನೋಡಯ್ಯಪ್ಪ ಅಲ್ಲಿಲ್ಲ, ಬತ್ ನೋಡಯ್ಯಪ್ಪ ಕತ್ತಿ ಅಂದ್ಲು. ಕತ್ತಿ ಅಂದ್ಕೊಂಡು ಇವನು ಹೊಟ್ಟಾಗ ಸಂಕಟ, ಅವ್ನು ಹೆಂಡತಿ ನನ್ನ ಕತ್ತಿ ತಳಲ್ಲ. ಯಾರಿಗೆ ಹೇಳ್ತಾನ, ಯಾರಿಗೆದ್ರು ಅನ್ಸೋದಿಲ್ರಿ. ಅಂಥ ದೊಡ್ಡ ಪರಮಾತ್ಮ ಅವ್ಯಾಂಗ ಸಣ್ಣವಾಗಿ ಬರ್ತಾನ ತಗೊಂಡು ಪ್ರಶ್ನೆ ಇರ್ತದಲ್ಲ. ಸುಮ್ಮನೆ ಒಂದು ಹಾಸ್ಯಕ್ಕೆ ಒಂದು ಕತೆ ಹೇಳ್ತಿದ್ದೆ. ಯಾವನೋ ಒಬ್ಬ DC ಅತ್ ಏನ್ರಿ, ದೊಡ್ಡ ಏನ್ರಿ ಅಧಿಕಾರಿ ಅವ, ದೊಡ್ಡ ಅಧಿಕಾರಿ ಏನ್ರಿ, ಬೇಕಾದಟ್ಟಂದ ಅವನಿಗೆ ಪಗಾರ. ಮದುವೆ ಆಗಿಂದ 20 ವರ್ಷ ಆದ್ರೂ ಅವನಿಗೆ ಮಕ್ಕಳಾಗಿದ್ದಿಲ್ಲ. ಯಾವಾಗಿಂದ ಮದುವೆ ಆಗಿಂದ 20 ವರ್ಷ ಆದರೂ ಮಕ್ಕಳಾಗಿದ್ದಿಲ್ಲ. ಅಚಾನಕ್ ಅಂದ 20ನೇ ವರ್ಷಕ್ಕೆ ಒಂದು ಗಂಡಸ ಮಗ ಹುಡುತು. ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ ಅಲ್ರಿ. ಮಳೆಗಾಲದಾಗೆ ಅಂದ ಮದುವೆ ಆಗಿರ್ತದೆ, ಬ್ಯಾಸಿಗೆಗೆ ಹಾಡ್ದಿರ್ತಾರೆ, ಪೇಡೆ ಹಂಚ್ಕೊ ತಿರ್ಗಾಡ್ತಿರ್ತಾರೆ, ಅಟ್ಟು ಖುಷಿ. 20 ವರ್ಷದ ನಂತರ ಅಂದ ಗಂಡಸ ಮಗ ಹುಟ್ಟ್ಯಾನ, ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ ಡಿ ಸಿಗೆ. ಅವ DC ಅಂದ ಯಾರು ಎಲ್ಲಿ ನೋಡ್ತಿಲ್ಲ ಅಂದ, ಏನ್ರಿ ಪೇಡೆ ಹಂಚೋದೇನು, ಹಿಂಗೆ ಸ್ವೀಟ್ ಹಂಚೋದೇನು, ಭಯಂಕರ ಖುಷಿ ಅವನಿಗೆ. ಯಾವಾಗಂದ ಕೂಸು ಹುಡ್ತು, ಹುಟ್ಟಂದ 15-20 ದಿವಸ ಆಗಿತ್ತು. ಒಂದು ದಿವಸ ಅಂದ ಹೆಂಡತಿ ಹತ್ತಿರಂದ ಹೋದ, ಹೋಗಿ ಅಂದ ಹೆಂಡತಿಗೆ ಅಂದ, ಏನ ಅಂದ, ಏನ್ರಿ ಅಂದ್ಲು. ನನ್ನೊಂದು ಮಾತು ನಡೆಸ್ಕೊಡ್ತೀಯೇನು ಅಂದ. ಏನು ಹೇಳ್ರಿ ಅಂದ್ಲು. ಏನಿಲ್ಲ, ಒಟ್ಟು ನನ್ನ ಕೂಸು ಅಳದು, ನನ್ನ ಮಗ ಅಳ ನುಡಿ ನನ್ನ ಕಿವ್ಯಾಗ ಬೀಳಬಾರ್ದು, ಹಂಗೆ ಜ್ವಾಕಿ ಮಾಡು, ಒಟ್ಟು ಅಳದು ನನ್ನ ಕಿವ್ಯಾಗೆ ಬೀಳಬಾರ್ದು. ಆಕೆ ಅಂದ್ಲು, ನಾನು ಬೇಕಂತ ಎಳಿಸ್ತೀನಿ, ನಾನು ಹೊಂದ್ಲಕ್ಕೆ ನಾನು ಬೇಕಂತ ಎಳಿಸ್ತೇನೆ, ನಾನು ಚೂಟ್ ಎಳಿಸ್ತೀನಿ, ಆದರೂ ಕೂಡ ನನ್ನ ಮಗ ಅಳ ನುಡಿ ಅಂದ್ರೆ ನನ್ನ ಕಿವ್ಯಾಗ ಬೀಳ್ಬಾರ್ದು, ಆಯ್ತು ಬಿಡ್ರಿ ಹಾಗೆ ಜ್ವಾಕಿ ಮಾಡ್ತೀನಿ ತಿಳ್ಕೊಂಡು ಹಾಗೆ ಜ್ವಾಕಿ ಮಾಡಕತ್ ಏನ್ರಿ. ಒಂದು ದಿವಸನು ಕೂಸ ಅಳ ನುಡಿ DC ಕಿವ್ಯಾಗ ಅಂದ್ ಬೀಳಿಲ್ಲ. ವರ್ಷದ್ದಾಯ್ತು, 2 ವರ್ಷದ್ದಾಯ್ತು, 3 ವರ್ಷದ್ದಾಯ್ತು, 4 ವರ್ಷದ್ದಾಯ್ತು, 5 ವರ್ಷದ್ದಾಯ್ತು. ಯಾವಾಗಿಂದ 5 ವರ್ಷದ್ದಾಯ್ತು ಏನ್ರಿ, ಒಂದು ದಿವಸನೂ ಕೂಡ ಅಳ ನುಡಿ ಅಂದ ಯಾ DC ಕಿವ್ಯಾಗ ಅಂದ ಬೀಳಿಲ್ಲ. ಒಂದು ದಿವಸ ಅಂದ ಸಾಯಂಕಾಲ 5 ಗಂಟೆಕ ಏನ್ರಿ, 5 ವರ್ಷದಾಗಿತ್ತು. ಸಾಯಂಕಾಲ 5 ಗಂಟೆಕಂದ ಮುಖ ಎಕ್ಕ ತಕೊಂಡು ಒಂದು ಈ ಟೀ ಕುಡ್ದು ಏನ್ರಿ ಮಗನ ಆಡಸ್ ಗೊತ್ತ ಹೊರಗೆ ಕಟ್ಟಿ ಏನ್ರಿ, ಕಟ್ಟಿ ಕುಂದಿರ್ತೀರಲ್ಲ ನೀವು, ಇಲ್ಲಿ ಸಿಟ್ಯಾಗ ಕುಂದ್ರಲ್ಲ, ಹಳ್ಳ್ಯಾಗ ಭಾಳ ಮಜಾ. ಸಾಯಂಕಾಲ 5 ಗಂಟೆಗೆ ಅಂದ ಮುಖ ಎಕ್ಕ ತಕೊಂಡು ಒಂದು ಕಪ್ ಚಹಾ ಕುಡ್ದು ಯಾರ್ದ್ರ ಕಟ್ಟೆ ಮ್ಯಾಗ ಒಂದು 4-5 ಮಂದಿ ಹೆಣ್ಮಕ್ಳು ಕೂತಾರ ಅಂದ್ರೆ ಯಾರ್ದ್ರ ಮನೆ ಬೆಂಕಿ ಹಚ್ತಾರ ತಿಳ್ಕೊಬೇಕು. ಇಲ್ಲ ಸುಳ್ಳಲ್ಲ, ಅವ್ರು ಒಂದು ಮಾಡ್ಕೊಂಡು ತಿನ್ನೋದು ಮಾತಾಡಲ್ರಿ, ಒಂದು ತಮ್ಮ ಮನೆ ಸುದ್ದಿ ಒಂದು ಮಾತಾಡಂಗಿಲ್ಲ, ಬರೇ ಮಂದಿನ ಹಂಗೆ ಕುಯ್ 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 ಕುಯ್. ನೀವು ಪರೀಕ್ಷೆ ಮಾಡ್ಬೇಕು. ನೀವು ಹಳ್ಳಿಗಳಿಗೆ ಹೋದಾಗ ಏನ್ರಿ, ಗಂಡ್ಮಕ್ಳು ಹೋಗಿ ಕಟ್ಟಿ ಕಂಪ್ನಿ ಅಂತೀವಿ, ಹೆಣ್ಮಕ್ಳದಾಗೂ ಕಟ್ಟಿ ಕಂಪ್ನಿ ಅದಾರ. ಇವ್ರೇನು ಸುಮ್ಮಿರ್ತಾರಂದ್ರೆ ಯಾವ ಕೆರೆ ಹೋಗ್ಬೇಕು ಪಾಪ, ಹೆಂಗೆ ಹೊಸ ಸೀರೆ ಗೀರೆ ಉಟ್ಕೊಂಡು ಹೊಂಟಿಲ್ಲತ್ತ, ಅಯ್ಯೋ ಯಾಕಂದ್ರೆ ಗಂಡ ಮೊನ್ನೆ ಸೀರೆ ತಂದು ಕೊಡೋದು ದಿಮಾಕೆ ಬಂದದ. ಸುಮ್ಮನೆ ಸುಮ್ಮನೆ ಮಾತಾಡೋದು. ಸಿಟ್ಯಾಗ ಹಂಗಲ್ಲ, ಸಿಟ್ಯಾಗ ಹಂಗಲ್ಲ. ಯಾರ ಮಗ್ಳ ಮನ್ಯಾಗ ಒಂದು ಅಂತಸ್ ಹೆಚ್ಚಿಗೆ, ಅಯ್ಯೋ ಯಾಕಿನ ಗಂಡ ಒಂದು ಅಂತಸ್ ಹೆಚ್ಚು ಕಟ್ಟ ದಿಮಾಕೆ ಬಂದತ್ತಿ. ಯಾಕ್ರಿ ಸಿಟ್ಯಾಗನೂ ಅದಾನೆ, ಹಳ್ಳ್ಯಾಗನೂ ಅದಾನೆ. ಏನ್ರಿ ಎಲ್ಲಾರು ನಾಲ್ಕು ಮಂದಿ ಕೂತ್ರತ್ತಂದ್ರೆ ಅದು ನಡೀತದೆ. ಹಂಗಾಗಿ DC ಹೆಂಡತಿ ಏನು ಮಾಡಲು, ಸಾಯಂಕಾಲ ಒಂದು 5 ಗಂಟೆ ಸುಮಾರು ಪಾಪ ಹೊರಗಿಂದ ಕಟ್ಟಿ ಮೇಲೆ ಕುಂತಾಳ, ಮಗನ ಎತ್ಕೊಂಡು ಆಡ್ಸ್ಕೋತ ಕುಂತಾಳ. ಯಾವಾಗಿಂದ ಹಿಂಗೆ ಕುಂತಾಳ, ಕುಂತ ಬಳಕ ನಿಮಗೊಂದು ಮಾತು ಹೇಳ್ತೀನಿ. ಅಲ್ಲೆಲ್ಲ ಕಾಗಿ ಗುಬ್ಬಿ ಇವೆಲ್ಲ ಹಿಂಗೆ ಹಾರಾಡ್ತಿದ್ದು ಮಗನಿಗೆ. ಮಗ ಅದಕ್ಕೆ ಕಾಗಿ ಅಂತಾರೆ ನೋಡು, ಇದಕ್ಕೆ ಗುಬ್ಬಿ ಅಂತಾರೆ ನೋಡು, ಹಿಂಗೆಲ್ಲ ತೋರ್ಸ್ಕೋತ ಕೂತಾಳ. ಆ ಟನ್ನದ್ರೊಳಗೆ ಒಬ್ಬವ ಮಡಿವಾಳ್ರವ ಏನು ಮಾಡ್ಯಾನ, ಬಟ್ಟೆ ತೊಳ್ಕೊಂಡು ಬಟ್ಟೆ ಗಂಟು ಇಟ್ಕೊಂಡು ಆ ಒಂದು ಕತ್ತಿ ಮ್ಯಾಗಿಂದ ಇಟ್ಕೊಂಡು ಅವ ಅವ್ರ ಮನೆ ಮುಂದೆ ಹೊಂಟಾನ. ಇದು ಹುಡುಗ ನೋಡ್ತು, ಮಮ್ಮಿ ಅತ್ತು. ಯಾವಾಗಿಂದ ಮಮ್ಮಿ ಹತ್ತುಕೊಂಡು ಅಂದ ಯಾಕೋ ಅಂದ್ಲು, ನನಗದು ಬೇಕು ಮಮ್ಮಿ ಅತ್ತಿದು. ಯಾವುದು ಕತ್ತಿ ಕೇಳಕತ್ತ. ಈಕಿ ಅಂದ್ಲು, ಹುಚ್ಚ ಕತ್ತಿ ಗಿತ್ತಿ ಬೇಡಪ್ಪ ಅಂತ ತೊಗೊಬಾರ್ದು ನಾವು, ನಿನಗೇನ್ರಿ ಆಟಿಕೆ ಸಾಮಾನು ಕೊಡ್ತೀನಿ ನಡಿ, ಸೈಕಲ್ ಕೊಡ್ತೀನಿ ನಡಿ, ಪಟಪಟಿ ಕೊಡ್ತೀನಿ ನಡಿ, ಹಿಂಗೆಲ್ಲ ಅಂದ್ರು ಕೊಡ್ದು. ಇಲ್ಲ ಮಮ್ಮಿ ನನಗೆ ಅದು ಕತ್ತಿನೇ ಬೇಕು, ಕತ್ತಿಕೊಂಡು ಅಳ್ಳಕತ್ತಿದು. ಅದೇ ಕತ್ತಿ ಹೆಂಗೆ ತಂದು ಕೊಡ್ಬೇಕ್ರಿ? ಯಾಕೆ ಒಂದು ಸಾವನಂದ್ರೆ ಎಷ್ಟು ಸಮಾಧಾನ ಮಾಡೋದು ಸಮಾಧಾನ ಆಗಲ್ದು. ಕಾಲು ತಿಕ್ ತಿಕ್ ಅಳ್ಳಕತ್ತು, ತಲೆ ಹೊಡ್ಕೊಂಡು ಹೊಡ್ಕೊಂಡು ಅಳ್ಳಕತ್ತು. ಹೆಂಗೆ ಮಾಡ್ಬೇಕೀಗ? DC ಬರೋ ಟೈಮ್ ಆಯಿತು, ಡ್ಯೂಟಿ ಮುಗಿಸ್ಕೊಂಡು ಅಂದ್ರೆ ಮನೆಗೆ ಬರೋ ಟೈಮ್ ಆಗ್ಯದ. ಇದು ಯಾರೇ ಒಂದು ಸವನಂದ ಅಂಗಳದಾಗ ಅಂದ್ರೆ ಕಾಲು ತಿಕ್ ತಿಕ್ ಅಳ್ಳಕತ್ತದ. ಹ್ಯಾಂಗೆ ಮಾಡ್ಬೇಕು ಹ್ಯಾಂಗೆ ಮಾಡ್ಬೇಕು ಅಂತ ಚಿಂತೆ ಮಾಡಿದ್ರೆ ಬಂದೇ ಬಿಟ್ಟವ್ DC. ಹಂಗೆ ಬಂದು ನೋಡ್ದ ಹುಡುಗ ಕಾಲು ತಿಕ್ ತಿಕ್ ಅಳ್ಳಕತ್ತಿತ್ತು. ಹೋಗನೆ ಹೆಂಡತಿಗೆ ಒಂದು ಏಟು ಕೊಟ್ಟ. ಹೆಂಡತಿಗೆ ಯಾವಾಗ ಹೆಂಡತಿಗೆ ಅಂದ ಹೊಡೆದ. ಈಕೆ ಅಂದ್ಲು, ನನಗೆ ಯಾಕೆ ಹೊಡೆದ್ರಿ ಅಂದ್ಲಕ್ಕಿ. ನಿನಗೇನು ಹೇಳಿದ್ದೆ ನಾನು? ನನ್ನ ಮಗ ಅಳ ನೋಡಿ ನನ್ನ ಕಿವ್ಯಾಗಿಂದ ಬೀಳಬಾರ್ದು ತಗೊಂಡು ಹೇಳಿನಿಲ್ಲ ನಿನಗೆ, ಯಾಕೆ ಅಳಕತ್ತದ ಅದು? ಖಬರ್ದಾರ್ ಅಂದ್ ಇನ್ನೊಮ್ಮೆ ಮಾತಾಡಿದೆ ಅಥವಾ ನೀ ಇನ್ನೊಮ್ಮೆ ಹೊಡೆದೆ ತಗೊಂಡು ಖಬರ್ದಾರ್, DC ನೀ ಅಲ್ಲಿ ಆಫೀಸ್ನಾಗ, ನನ್ನ ಮನ್ಯಾಗ ನೀ PC ನೀ. ಏನ್ರಿ? ಹಾಂ, ನೀ ಎಲ್ಲಾರ ಅಂದ್ರೆ DC ತಲೆಯಾಗ ಇಟ್ಕೊಂಡು ಮನೆಗೆ ಬಂದು ಎನ್ನಿ ಮತ್ತೆ ಯಾಕೆ ಅಳಕತ್ತದ ಇದು? ಅಲ್ಲ, ಇದು ತಿಲ್ಲಕ್ಕೆ ಕೇಳಿದ್ರೆ ಅಂದ್ರೆ ಕೊಡ್ತೀನಿ, ಉಣ್ಣಕ್ಕೆ ಕೇಳಿದ್ರೆ ಅಂದ್ರೆ ಕೊಡ್ತೀನಿ, ಏನ್ರಿ ಏನ್ರಿ ಅಡಿಗೆ ಸಾಮಾನು ಕೇಳಿದ್ರೆ ಕೊಡ್ತೀನಿ, ಮತ್ತೆ ಇದು ಏನು ಕೇಳಕತ್ತದ ಅಂದ. ಇದು ಕತ್ತಿ ಕೇಳಕತ್ತದ ಅಂದ್ಲಕ್ಕಿ. ಅವ ಅಂದ, ಕತ್ತಿ ಹೆಂಗೆ ಕೇಳ್ತದ ಅಂದ. ಇಲ್ಲ, ಅದು ಕತ್ತಿನೇ ಕೇಳಕತ್ತದ, ನಾ ಸಮಾಧಾನ ಮಾಡ್ತೀನಿ ತಡಿ ಎತ್ತಿಕೊಂಡು ನಿಮ್ಮವ ಅದ. ಪಾಪು ನಡಿಯೋ, ನನಗೆ ಕಾರ್ನಾಗ ಹೋಗೋ ನಡಿ. ಇಲ್ಲ ಪಪ್ಪ, ನನಗೆ ಅದು ಅದೇ ಬೇಕು ಪಪ್ಪ, ಕತ್ತಿನೇ ಬೇಕು ಪಪ್ಪ. ನಿನಗೆ ಪಟ್ ಪಟ್ ಮ್ಯಾಗ ಹೋಯ್ತೀನಿ, ಗಾಡಿ ಸೈಕಲ್ ಮಟ್ಟ ಮ್ಯಾಗ ಕರ್ಕೊಂಡು ಹೋಗಿ ನಡಿ. ಇಲ್ಲ, ನನಗೆ ಅದು ಕತ್ತಿನೇ ಬೇಕು. ಇವ ನಮ್ಮದು ಹ್ಯಾಂಗ ಅಂದ. ನಿನ್ನ ಮಗ ಸಮಾಧಾನ ಆಗ್ಬೇಕಾರೆ ಕತ್ತಿ ತೊಗೊಂಬ ಅಂದ್ಲ. ನಾ DC ಏನಿ, ಜಿಲ್ಲಾಧಿಕಾರಿ ಇದೀನಿ, ನನ್ನ ಮನೆಗೆ ಅಂದ್ರೆ ಕತ್ತಿ ಹೆಂಗೆ ತರೋದು ನಾ? ಕತ್ತಿ ಹೆಂಗೆ ತರೋದು?
ಮತ್ತೆ ಒಲ್ಲೆ ಅಂದ್ರೆ ಬಿಡು, ನಿನ್ನ ಮಗ ಅಳತ್ತದ, ನಾ ಏನು ಮಾಡ್ಲಿ ಅಂದ್ಲಕ್ಕಿ. ಮತ್ತೆ ಈಗ ಹ್ಯಾಂಗೆ ಮಾಡ್ಬೇಕು? ಅದಕ್ಕೆ ಸಮಾಧಾನ ಮಾಡ್ಬೇಕಲ್ಲ. ಅಕ್ಕಿ ಅಂದ್ಲು, ಒಂದು ಕೆಲಸ ಮಾಡ್ರಿ ಅಂದ್ಲು. ಏನು ಕೆಲಸ? ಒಂದು ಅರ್ಧ ತಾಸು ನೀವೇ ಕತ್ತಿ ಆಗ್ರಿ ಅಂದ್ಲಕ್ಕಿ. ಗಂಡಗ್ರಿ, ಗಂಡಗ ಕತ್ತಿ ಆಗ್ರಿ ಅಂದ್ಲು. ಅವ ಅಂದನು, ಕೊಡ್ಲನು ಕಪಾಳಕ್ಕೆ, ನಾ ದೊಡ್ಡ ಅಧಿಕಾರಿಯಾಗಿ ನಾ ಕತ್ತಿ ಆಗಲ್ಲ ಅಂದ. ಒಲ್ಲೆ ಅಂದ್ರೆ ಬಿಡು, ನಿನ್ನ ಮಗ ಅಳತ್ತದ, ನಾ ಏನು ಮಾಡಕ್ಕೆ? ಮತ್ತೆ ಹ್ಯಾಂಗ ಮಾಡೋದು ಅಂದ. ಸುಮ್ಮ ಒಂದು ಅರ್ಧ ತಾಸು ಸಾಕು ಕತ್ತಿ. ಹೆಂಡತಿ ಮಾತು ಯಾರು ಕೇಳಲ್ರಿ? ಎಲ್ಲರೂ ಕೇಳಬೇಕು. DC ಇದ್ರೇನು, ಪೊಲೀಸ್ ಇದ್ರೇನು, ಯಾರಿದ್ರೇನು, ಎಲ್ಲರೂ ಕೇಳಬೇಕಲ್ರಿ. ಕೇಳಿಲ್ಲ ಅಂದ್ರೆ ನಮ್ಮಲ್ಲಿ ಒಬ್ಬ ಅಕ್ಬರ್ ರಾಜ ಅಂದೇನಂತ, ಯಾರ್ಯಾರು ಹೆಂಡತಿ ಮಾತು ಕೇಳ್ತೀರ ಅವರೆಲ್ಲ ಬರ್ರಿ ಅಂತಂದಂತ. ಎಲ್ಲರೂ ಬಂದರು. ಯಾರ್ಯಾರು ಹೆಂಡತಿ ಮಾತು ಕೇಳ್ತೀರಪ್ಪ ಕೈ ಎತ್ತಿರಿ ಅಂದ್ರತ್ತ. ಎಲ್ಲವೂ ದಡ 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 ಕೈ ಎತ್ತದು. ಎಲ್ಲರೂ ನಾ ಕೇಳ್ತೀನಿ, ನೀ ಕೇಳ್ತೀನಿ, ನಾ ಕೇಳ್ತೀನಿ, ನೀ ಕೇಳ್ತೀನಿ, ಎಲ್ಲರೂ ಕೈ ಎತ್ತದ್ರು. ಒಬ್ಬನೇ ಒಬ್ಬ ಕೈ ಕೆಳಗೆ ಬಿಟ್ಕೊಂಡು ನಿಂತಿದ್ದ. ರಾಜ ಅವನ್ ನೋಡಿ ಖುಷಿ ಪಟ್ಟ, ಏನಪ್ಪ ಎಲ್ಲರೂ ಹೆಂಡತಿ ಮಾತು ಕೇಳೋರು ಯಾರ, ನೀವೊಬ್ಬರೇ ಅದಿಲ್ಲ ಹೆಂಡತಿ ಮಾತು ಕೇಳಲಾರ್ದವ ಅಂದ. ಅವಾಗ ಅವ ಅಂದ, ನಾ ಯಾಕೆ ಕೇಳಂಗಿಲ್ಲ ಓಯಪ್ಪ, ಆಕೆ ಕೇಳಿ ಮ್ಯಾಕ್ ಎತ್ತೀನಿ ಅಂದವ. ಇವ್ರೇನ ಸ್ವಂತ ಧೈರ್ಯ ಮಾಡ್ರಿ ಎತ್ತ್ಯಾರ. ಅವ ಹೆಂಡತಿ ಕೇಳಿನ ಕೈ ಮ್ಯಾಕ್ ಎತ್ತೀನಿ ಅಂದವ. ಹೆಂಗದ್ರ ಪರಿಸ್ಥಿತಿ? ಹಾಂ, ಹಂಗ ಏನ್ರಿ ಈ ಹೆಂಡತಿ ಮಾತು ಕೇಳಲಾರ್ದವ್ರು ಯಾರು ಅಂತೀರಿ ನೀವು? ಪಾಪ DCನೂ ಕೇಳಬೇಕಾಯ್ತು. ಮತ್ತೆ ಹ್ಯಾಂಗೆ ಮಾಡ್ತೀವಿ ಅದನ್ನೆಲ್ಲ ಮಾಡ್ತೀನಿ ಬಾ ತಗೊಂಡು ಒಳಗೆ ಕರ್ಕೊಂಡೋಗಿ ಅಂಥದ್ದು ಇಂಥದ್ದೆಲ್ಲ ಸುತ್ತಿ ಮಾಡಿ ಏನ್ರಿ ಬಗ್ಗಿ ನಿಂದ್ರಿಸಿ. ಇದಕ್ಕಿಂತ ಅವಾಗೆಲ್ಲ ಶ್ರೀಶೈಲಕ್ಕೆ ಹೋಗಿ ಸುಪ್ಲಿ ಎತ್ತಿಕೊಂಡು ಮರ ತರ್ತಿದ್ರು ನೋಡು, ಸಣ್ಣ ಮರ, ಇದಕ್ಕೆ ಮಾರಿಗಿರಿ ಕಟ್ಟಿ ಅಗದಿ ಟೀಪ್ ಟಾಪ್ ಮಾಡಿ ಸೇಮ್ ಕತ್ತಿ ಮಾಡ್ದಂಗೆ ಮಾಡಿದ್ಲು. ಮಾಡಿ ಅದಕ್ಕೊಂದು ಹಗ್ಗ ಕಟ್ಟದ್ಲು. ಹಗ್ಗ ಕಟ್ಟಿ ಹೊರಗೆ ಕರ್ಕೊಂಡು ಬಂದ್ಲು. ಏ ಪಾಪು ಅಂದ್ಲು. ಏನು ಮಮ್ಮಿ ಅಂತಿದು. ನಿಮ್ಮಪ್ಪ ಬಂದು ನೋಡಯ್ಯಪ್ಪ ಅಲ್ಲಿಲ್ಲ, ನನ್ನ ಗಂಡ ಬಂದು ನೋಡಯ್ಯಪ್ಪ ಅಲ್ಲಿಲ್ಲ, ಬತ್ ನೋಡಯ್ಯಪ್ಪ ಕತ್ತಿ ಅಂದ್ಲು. ಕತ್ತಿ ಅಂದ್ಕೊಂಡು ಇವನು ಹೊಟ್ಟಾಗ ಸಂಕಟ, ಅವ್ನು ಹೆಂಡತಿ ನನ್ನ ಕತ್ತಿ ತಳಲ್ಲ, ಯಾರಿಗೆ ಹೇಳ್ತಾನ ಏನ್ರಿ? ಇದು ಹುಡುಗಿದ್ರಂದಾಗ ತಗೋಯಪ್ಪ ಆಟ ಆಡ ತಗೊಂಡು ಯಾವಾಗ ಕೊಟ್ಟು ಕೊಳ್ಳೇನ ಅವಾಗ ಇದು ಹುಡುಗಂತ ಮಮ್ಮಿ ಅತ್ತು. ಏನತ್ತಮ್ಮ ಅದ್ರಕ್ಕ ಇದೆ ಚಂದದ ಮಮ್ಮಿ ಕತ್ತಿ ಅತ್ತು. ಹೌದಪ್ಪ ಆಡು ಆಡು ಹೋಗತ್ತ ತಗೊಂಡು ಕೊಟ್ಲು. ಯಾವಾಗ ಅಂದ್ರೆ ಹೆಂಗದಂದ ಆ ಹಗ್ಗ ಹಿಡ್ಕೊಂಡು ಹಿಂಗೆ ತಿರ್ಗಾಡಿ ಬರ್ತಿತ್ತು. ಬರೋದಕ್ಕೆ ಸುಮಾರು ಕುಂದ್ರಬೇಕಿಲ್ಲ ಪಾರ. ಆ ಮಮ್ಮಿ ಹತ್ತಿದು. ಮತ್ತೇನು ಬೇಕತ್ತಮ್ಮ, ಇದ್ರ ಮ್ಯಾಲ ಗಂಟು ಇಲ್ಲಲ್ಲ ಮಮ್ಮಿ ಅತ್ತು. ಅದು ಗಂಟು ಇಟ್ಕೊಂಡು ಹೋಗಿದ್ದೆ ನೋಡಿತ್ತಲ್ಲ, ಇದ್ರ ಮ್ಯಾಲ ಗಂಟು ಇಲ್ಲಲ್ಲ ಮಮ್ಮಿ. ಹ್ಯಾಂಗ್ರಿ ಏನು ಯಾವ ಗೊಳೆ ಮಾಡಿ ಕಟ್ಟಂದವ, ಯಾವ್ರಿಗೆ ಗೊಳೆ ಮಾಡಿ ಕಟ್ಟು. ಆಯ್ತು, ಅವನು ಡ್ಯೂಟಿಗೆ ಹೋಗಿ ಪ್ಯಾಂಟ ಕೋಟ್ ಎಲ್ಲ ಕೂಡಿ ಅಂದ ಗೋಳೆ ಮಾಡಿ ಕಟ್ಟಲ್ಲು. ಕಟ್ಟಿ ಅಂದ ಗಂಟು ಇಟ್ಲು. ಮತ್ತೆ ಇದು ಗಂಟು ಹೊತ್ಕೊಂಡು ತಿರ್ಗಾಡ್ಲಕತ್ತು. ತಿರ್ಗಾಡಿ ಬಂದ ಬಳಿಕ ಸುಮ್ಮಿರ್ಬೇಕಿಲ್ರಿ. ಇದು ಇದ್ರ ಫಾಸ್ಟ್ ನಡೆಯಲ್ದ ತಗೊಂಡು ಅಲ್ಲೇ ಒಂದು ಬಡಿಗೆ ಬಿದ್ದಿತ್ತು. ಬಡಿಗೆ ತೊಗೊಂಡು ಚಮ್ಮನ ಹೊಡಿತು. ಹೊಡೆದು ಕುಳರಿ ಇದು ಒಳಗೆ DC ಅಪ್ಪೋ ಅತ್ತಿತ್ತು. ಯಾರಿಗೆ ಹೇಳ್ತಾನ ಏನ್ರಿ? ಹಂಗೆ ಹೊಡೆಸ್ಕೊಂಡು ತಿರ್ಗಾಡ್ಲಕತ್ತು. ತಿರುಗಾಡಿ ಬಂದ ಬಳಿಕ ಸಮಾಧಾನ ಆಗ್ಬೇಕಿಲ್ಲ, ಸಮಾಧಾನ ಆಗಲಿಲ್ಲ. ಮತ್ತು ಮಮ್ಮಿ ಅತ್ತು. ಮತ್ತೇನು ಬೇಕತ್ತಮ್ಮ, ಇದ್ರ ಮ್ಯಾಲೆ ನನಗೂ ಕುಂದ್ರಸು ಮಮ್ಮಿ ಅತ್ತು. ಏನು ಮಗನೇ ಅದ ತಗೊಂಡು ಎತ್ತಿ ಕುಂದ್ರಸದ್ಲು. ಗಂಡ ಇದು ಗಂಟ ಮಗನ ಕುಂದ್ರಸ್ಕೊಂಡು ತಿರುಗಾಡ್ಲಕತ್ತ. ಮೊಳಕಾಲು ಬ್ಯಾನೆ ಹಾಕಿದ್ದು ಹೇಳ್ತಾನೆ ಯಾರಿಗೆ ಏನ್ರಿ? ಹಂಗೆ ತಿರುಗಾಡ್ತಿದ್ದ. ಮತ್ತೆ ಇದು ಫಾಸ್ಟ್ ಹೋಗಲ್ದ ಅಂತಂದು ಮತ್ತೆ ಹೊಡ್ಯಾವ, ಹೊಡೆದ್ಕೊಂಡು ಮತ್ತೆ ಓಡವ. ಇಟ್ಟಾದ ಬಳಿಕ ಸಮಾಧಾನ ಆಗ್ಬೇಕಿಲ್ಲ. ಮಮ್ಮಿ ಅತ್ ಮತ್ತೆ ಅಳಕತ್ತು. ಮತ್ತೇನತ್ತಮ್ಮ, ಇದ್ರ ಮ್ಯಾಲೆ ನೀನು ಕುಂದ್ರು ಮಮ್ಮಿ ಅತ್ತು. ಹಂಗೆ ಮಾಡ್ದು.
ಇದ್ರ ಮ್ಯಾಲೆ ನೀನು ಕುಂದ್ರು ಮಮ್ಮಿ ಎತ್ತು. ಅವಾಗ ಅವ ಅಂದ, ಆಕೆ ಅಂದ್ಲು, ಅಯ್ಯೋ ತಮ್ಮ ನಾ ಕುಂದ್ರಬಾರ್ದಪ್ಪ, ನಾ ಕುಂದ್ರಬಾರ್ದತ್ತ ಆಕೆ, ಇದು ದೇವ್ರಿದ್ದಂಗೆ ರೀ ಅಂದ್ಲಕಿ. ಅವ ಅಂದ, ಹುಚ್ಚುಗೊಟ್ಟಿ ಎಲ್ಲಿ ದೇವರು ಎಲ್ಲಿ ದೇಂಡ್ರು, <laughs> ಈ ಸದ್ಯ ನಾ DC ಅಲ್ಲ, ಸದ್ಯ ನಾ ನಿನ್ನ ಗಂಡ ಅಲ್ಲ, ನಾ ಏನದೀನಿ ಕತ್ತಿದ್ದೀನಿ ಕೂತು ಬಿಡು ಅಂದವ. ಅದೇ ಹಂಗೆ ಕುಂದ್ರಾಕ ಬರ್ತದ್ರಿ, ನೀವೆಲ್ಲ ಗಂಡ ಅಂದ್ರೆ ದೇವ್ರಿದ್ದಂಗೆ, ಗಂಡ ಅಂದ್ರೆ ಪರಮಾತ್ಮ ಇದ್ದಂಗೆ, ಗಂಡ ಅಂದ್ರೆ ದೇವ್ರಿದ್ದಂಗೆ, ನೀವೆಲ್ಲ ನಿಮಗೆ ಹೆಂಗೆ ನಾ ಮ್ಯಾಗ ಕುಂದ್ರಲ್ರಿ ಬ್ಯಾಡ್ರಿ ಅಂತ ಎಲ್ಲ ಅಂದ್ಲು. ಹುಚ್ಚಿಗೆ ಸದ್ಯ ನಾ ಏನೂ ಅಲ್ಲ, ನೀ ಸುಮ್ಮ ಕೂತು ಬಿಡು ಕತ್ತಿದ್ದೀನಿ ಅಂದ. ಈಕೆ ಏನು ಮಾಡ ಅದು ಅಳ್ಳಕತ್ರಿ ಹುಡುಗ. ಮತ್ತು ಡುಬ್ಬಕ್ಕೆ ನಮಸ್ಕಾರ ಮಾಡಿ ಮ್ಯಾಲ ಕೂತಳು. ಗಂಟ ಮಗನಿಗೆ ಹೆಣ್ತಿನ ಹೊತ್ಕೊಂಡು ಮೊಳಕಾಲೆಲ್ಲ ಕೆತ್ತಿ ಹೋಗ್ಯಾವ, ರಾಮ ರಕ್ತಾಗ್ಯಾವ ಅಂಗಯ್ಯ ಮೊಳಕಾಲ, ಹಂಗೆ ತೊಗೊಂಡು ತಿರುಗಾಡ್ಲಕತ್ತು. ಇದು ಒಳಗೆ ಅಳತ್ತಿತ್ತಿದ್ದು DC. ಯಾವಾಗ ಹಂಗೆ ತೊಗೊಂಡು ತಿರ್ಗಾಡ್ಲಕತ್ತ ತಿರ್ಗಾಡಕತ್ತು ಕೂಡ ಮತ್ತೆ ಹಿಂಗೆ ತಿರ್ಗಾಡ ಒಳಗೆ ಗಪ್ಪ ಆಗ್ಬೇಕಿಲ್ರಿ ಮಮ್ಮಿ ಅತ್ತು. ಮತ್ತೇನತ್ತಮ್ಮ, ಇದು ಅದ್ರಂಗೆ ಒದರಲಾಗ್ಯದಲ್ಲ ಮಮ್ಮಿ ಅತ್ತಿದು. ಏನ್ರಿ ಇದು ಅದ್ರಂಗೆ ಒದರಲಾಗ್ಯದಲ್ಲ ಮಮ್ಮಿ. ಅವಾಗ ರೀ ಅಂದ್ಲು, ಸುಮ್ಮ ಕುಂದ್ರ ನಾವು ಹಂಗೂ ಕತ್ತೆಗಿನ ಹಿಂಗೂ ಕತ್ತೆಗಿನ ಒದರೇ ಬಿಡ್ತೀನಿ ಅಂತ ತಿಳ್ಕೊಂಡು ಹೈಕ್ಯಾ ಹೈಕ್ಯಾ ಅನ್ನತ್. ಏನ್ರಿ DC ಕತ್ತೇನು ಕತ್ತೆಲ್ಲ ಅಂತ ದೊಡ್ಡ ಅಧಿಕಾರಿ ಇದ್ರು ಏನ್ರಿ ಮಗನ ಸಮಾಧಾನ ಸಲುವಾಗಿ ಹೆಂಡತಿ ಕೈಯಾಗ ಕತ್ತಿ ರೂಪದಿಂದ ಹೆಂಗೆ ತಾಳನೋ ಅಂತ ಅಗಮ್ಯ ಅಗೋಚರನಾಗಿರ್ತಕ್ಕಂಥ ಪರಮಾತ್ಮ ಒಬ್ಬ ಸದ್ಗುರುನಾಥನ ಕೈಯಾಗ ಏನ್ರಿ ಸದ್ಗುರುನಾಥನ ಕೈಯಾಗ ಒಂದು ಇಷ್ಟಲಿಂಗವಾಗಿ ಅಂದ ಪರಿಣಾಮ ಬೇರೆ ಸಣ್ಣವಾಗಿ ಅಂದ ಬಂದು ನಮ್ಮ ಅಂಗೈಯಾಗ ಅಂದ ಕುಂತ. ಏನ್ರಿ ಕಲ್ಪನಲ್ಲಿ ಹೆಂಗ DC ಒಬ್ಬ ಹೆಂಡತಿ ಕೈಯಾಗಂದ ಕತ್ತಿ ರೂಪ ಅಂತಕ್ಕಂಥ ಹೆಂಗೆ ತಾಳಬೇಕಾಗ್ಯದೋ, ಇಲ್ಲಿ ಒಬ್ಬ ಪರಮಾತ್ಮ ಗುರುವಿನ ಕೈಯಾಗಂದ ಇಷ್ಟಲಿಂಗವಾಗಿ ನಮ್ಮ ಅಂಗೈಯಾಗಂದ ಬಂದು ಕುಂತಾನೆ. ಆ ಅಂಗೈಯೊಳಗಿರ್ತಕ್ಕಂಥ ಲಿಂಗವನ್ನು ನಾವು ಪಡಿಬೇಕಾಗಿತ್ತು ಒತ್ತಿಕೊಂಡಂದ್ರೆ ನಾವು ಗುರುವಿನ ಬಳಿಯಿಂದ ಇರಬೇಕು, ಆ ಗುರುವಿನ ಹತ್ತಿರದ ಹೋಗಬೇಕು, ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಅಂದಾಗ ಮಾತ್ರ ಸದ್ಗುರುನಾಥ ನಮಗೆ ಇಷ್ಟಲಿಂಗ ಅಂತಕ್ಕಂಥ ಕೊಡ್ತಾನೆ. ಅದಕ್ಕಾಗಿಯೇ ಇಲ್ಲಿ ಮಲ್ಲಮ್ಮಳನ್ನು ಆ ಗುರುವಿನ ಹತ್ತಿರದ ಕರ್ಕೊಂಡು ಬಂದಾರೆ. ಸದ್ಗುರುನಾಥ ನಿನ್ನಲ್ಲಿರ್ತಕ್ಕಂಥ ಜ್ಞಾನ ಅಂತಕ್ಕಂಥ ನೀಡಿ ನನ್ನ ಮಗಳಿಗೆ ಅಂದ್ರೆ ಇಷ್ಟಲಿಂಗ ಅಂತಕ್ಕಂಥದ್ದು ಏನು ಧಾರಣೆ ಮಾಡಬೇಕು ಏನ್ರಿ, ಅವಳಿಗೆ ಅಂದ್ರೆ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿ ಅವಳ ಬದುಕು ಅಂತಕ್ಕಂಥ ಉದ್ಧಾರ ಮಾಡಬೇಕು ಅಂತನ್ನುವಂಥದ್ದನ್ನು ವಿಚಾರ ಇಟ್ಟುಕೊಂಡು ತಂದ ಮಲ್ಲಮ್ಮಳನ್ನು ಯಾವಾಗ ಗುರುವಿನ ಹತ್ರದಿಂದ ತಂದು ಬಿಟ್ಟರು, ಆ ಸದ್ಗುರುನಾಥ ಮಲ್ಲಮ್ಮಳಿಗೆ ತನ್ನಲ್ಲಿರ್ತಕ್ಕಂಥ ಎಲ್ಲ ಜ್ಞಾನವನ್ನು ಕೂಡ ನೀಡಾಕತ್ತ. ಏನ್ರಿ ಅವತ್ತಿನ ದಿನಮಾನದೊಳಗೆ ಅಂದ್ರೆ college, high school, primary school, English, Hindi ಇವು ಯಾವ ಕೂಡ ಇದ್ದಿದ್ದಿಲ್ಲ. ಅವಾಗೆಲ್ಲ ಏನಿದ್ರು ಕೂಡ ಗುರುಕುಲದೊಳಗೇ ಇರಬೇಕು. ಅದು ಹೆಣ್ಣರು ಇರಲಿ ಗಂಡರು ಇರಲಿ ಏನ್ರಿ ಗುರುಕುಲದೊಳಗೆ ಇದ್ದಾನೆ ಏನೆಲ್ಲ ಜ್ಞಾನ ಅಂತಕ್ಕಂಥ ಪಡಿಬೇಕು ಪುಣ್ಯಾತ್ಮರೇ. ಅಂಥ ಜ್ಞಾನವನ್ನು ಮಲ್ಲಮ್ಮ ಎಲ್ಲಿ ಪಡಿಲಿಕ್ಕತ್ತಾಳ? ಅಷ್ಟಾವರಣ, ಷಡಸ್ಥಲ, ಪಂಚಾಚಾರ ಅಂತಕ್ಕಂಥ ಏನ್ರಿ ಇವೆಲ್ಲ ನಮ್ಮ ವೀರಶೈವ ಧರ್ಮದಿಂದ ಮೂರು ಏನದಾವಲ್ಲ, ಇವು ಮೂರು ಇದ್ದಾಗ ಮಾತ್ರ ಅವ ವೀರಶೈವನ ಸುಗೋತಾನೆ, ಲಿಂಗಾಯತನ ಸುಗೋತಾನೆ, ಇಲ್ಲದೇ ಇದ್ರೆ ಅನ್ಸ್ಕೊಳಿಕ್ಕೆ ಆಗಂಗಿಲ್ಲ.
ಅದನ್ನೆಲ್ಲ ಪಡಿಬೇಕಾಗಿತ್ತು ಅಂದ್ರೆ ಒಬ್ಬ ಗುರುವಿನ ಹತ್ರನೇ ಹೋಗಬೇಕು. ಯಾವುದನ್ನ? ಅಷ್ಟಾಭರಣಗಳನ್ನು ಹೇಳ್ತಾರಲ್ಲ ಶರಣರು, ಅಷ್ಟಾಭರಣವೇ ಅಂಗವಾಗಿ, ಪಂಚಾಚಾರ್ಯವೇ ಪ್ರಾಣವಾಗಿ, ಷಡಸ್ಥಲವೇ ಆತ್ಮವಾಗಿ. ಏನ್ರಿ ಷಡ ಸ್ಥಳಗಳಂತಕ್ಕಂಥವೇನವಲ್ಲ ಅವೇ ನಮ್ಮ ದೇಹದೊಳಗಿರ್ತಕ್ಕಂಥ ಆತ್ಮ ಇದ್ದಂಗೆ. ಏನ್ರಿ ಅಷ್ಟಾಭರಣ ಅಂತಕ್ಕಂಥ ಅಂಗ, ಮ್ಯಾಲೆ ಇರ್ತಕ್ಕಂಥ ಶರೀರ ಅಂತಕ್ಕಂಥ ಏನದಲ್ಲ ಅದು ಅಷ್ಟಾಭರಣ ಇದ್ದಂಗೆ. ಅದಕ್ಕಾಗಿ ಏನ್ ಹೇಳ್ತಾರಲ್ಲ, ಅಷ್ಟಾಭರಣ ಅಂದ್ರೆ ಏನು ನೋಡ್ರಿ, ಇವೆಲ್ಲ ಅಂಗವಾಗಿ ಹೆಂಗ ಶರೀರ ಅಂತಕ್ಕಂಥ ಮುಚ್ಕೋಬೇಕಾಗಿತ್ತು ಅಂದ್ರೆ ನಾವು ಒಂದ್ರ ಮೇಲೆ ಒಂದು ಬನೀನ್ ಹಾಕೋತೀವಿ, ಅಂಗಿ ಹಾಕೋತೀವಿ, ಹಿಂಗೆ ರುಮಾಲು ಸುತ್ತೀವಿ, ಇವೆಲ್ಲ ಮಾಡ್ತೀವಲ್ಲ, ಇದು ಶರೀರ ಮುಚ್ಕೊಳಕ್ ಅಂದ್ರೆ ಶರೀರದ ಸಂರಕ್ಷಣೆಗಾಗಿ. ಇನ್ನು ಆತ್ಮ ಸಂರಕ್ಷಣೆಗಾಗಿ ಅಂದ್ರೆ 8 ಅದಾವೆ. ಯಾವವು? ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಅನ್ನುವಂಥವೇನದವಲ್ಲ, ಇವು 8 ಅಂದ ಆಭರಣಗಳದಾವ, 8 ಹೊದಿಕೆಗಳದಾವ. ಯಾವುದಕ್ಕೆ ಹೊಚ್ಚಾಕ ತಗೊಂಡು ಕೇಳಿದ್ರ ನಮ್ಮೊಳಗಿರ್ತಕ್ಕಂಥ ಆತ್ಮ ಸಂರಕ್ಷಣೆಗಾಗಿ ಈ 8 ಹೊದಿಕೆಗಳದಾವ. ಅಷ್ಟಾಭರಣವೇ ಅಂಗವಾಗಿ ಅವ್ರು ಹೇಳ್ತಾರೆ, ಅಷ್ಟಾಭರಣವೇ ಅಂಗವಾಗಿ, ಪಂಚಾಚಾರ್ಯವೇ ಪ್ರಾಣವಾಗಿ, ಷಡಸ್ಥಲವೇ ಆತ್ಮವಾಗಿ. ನೋಡ್ರಿ, ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಎತ್ತುಕೊಂಡಂಥ 6 ಸ್ಥಳಗಳದಾವಲ್ಲ, ಇವೆಲ್ಲ ಅಂಗವಾಗಿ ಎತ್ತಿಕೊಂಡು ಹೇಳ್ತಾರೆ, ಆತ್ಮವಾಗಿ ಎತ್ತಿ ಹೇಳ್ತಾರೆ, ಇವೆಲ್ಲ ಜೀವವಾಗಿ ಎತ್ತಿಕೊಂಡು. ಇವು ಇದನ್ನು ಬಿಟ್ಟರೆ ಅಂದ್ರೆ ನಮ್ಮ ವೀರಶೈವ ಲಿಂಗಾಯತರಿಗೆ ಬೇರೆ ಯಾವುದನ್ನು ಕೂಡ ಇಲ್ಲ. ಇವು ಎಲ್ಲಾನು ಕೂಡ ಇದ್ದಾಗ ಮಾತ್ರ ನಾವು ವೀರಶೈವರು ಅನ್ಸ್ಕೋತೀವಿ ಹೊರತಾಗಿ ಏನ್ರಿ ಇವು ಇರ್ಲಿಲ್ಲ ಎತ್ತುಕೊಂಡಂದ್ರ ನಾವು ಯಾರು ಕೂಡ ವೀರಶೈವರು ಎತ್ತುಕೊಂಡು ಅನ್ಸ್ಕೊಳಂಗಿಲ್ಲ, ಲಿಂಗಾಯತರು ಎತ್ತುಕೊಂಡು ಅನ್ಸ್ಕೊಳಂಗಿಲ್ಲ. ಅದಕ್ಕಾಗಿನೇ ಮಲ್ಲಮ್ಮಳಿಗೆ ಏನ್ರಿ, ಮಲ್ಲಮ್ಮಳಿಗೆ ಈ ಎಲ್ಲ ಜ್ಞಾನ ಅಂತಕ್ಕಂಥದ್ದು ನನ್ನ ಮಗಳಿಗೆ ಅಂದ ದೊರೆಲಿ ಎತ್ತಿಕೊಂಡಂದ್ರೆ ಮಲ್ಲಮ್ಮಳಂತಂದು ಗುರುವಿನ ಹತ್ರ ಬಿಟ್ಟರು. ಆ ಸದ್ಗುರುನಾಥ ಯಾವಾಗಲೂ ಕೂಡ ತನ್ನಲ್ಲಿರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನವನ್ನು ಮಲ್ಲಮ್ಮಳಿಗೆ ಅಂದ ದಾರಿ ಎರೆದ್ರು. ಯಾವಾಗ ಒಂದು ಕಡೆಗೆ ಅಂದ ಗುರುವಿನ ಸೇವೆ ಮಾಡ್ತಾಳೆ, ಇನ್ನೊಂದು ಕಡೆಗೆ ಅಂದ ಯಾವ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ಲಿಕ್ಕೆ ತಾಳೆ ತಾಯಿ. ಹಿಂಗೆಲ್ಲ ಸಂಪಾದನೆ ಮಾಡ್ತಾ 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 ಇರುವಂಥ ಪ್ರಸಂಗದೊಳಗ ಯಾವಾಗ ಮಲ್ಲಮ್ಮ ನೋಡಾಕನು ಕೂಡ ಅಟ್ಟ ಸುಂದರ ಏನ್ರಿ, ಮಲ್ಲಮ್ಮಳಿಗೆಂದ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನೆಲ್ಲವನ್ನು ಕೂಡ ಪಡೆದ. ಯಾವಾಗ ಗುರುವಿನ ಬಗ್ಗೆ ಅಂತ ತಿಳ್ಕೊಂಡ್ಲು, ಲಿಂಗದ ಬಗ್ಗೆ ಅಂತ ತಿಳ್ಕೊಂಡ್ಲು, ಜಂಗಮ ತಿಳ್ಕೊಂಡ್ರೆ ಯಾರು ಒತ್ತನ್ನೋದನ್ನು ತಿಳ್ಕೊತಾಳೆ ಏನ್ರಿ. ಜಂಗಮ ತಿಳ್ಕೊಂಡ್ರೆ ಯಾರು ಒತ್ತನ್ನೋದನ್ನು ತಿಳ್ಕೊಂಡಿರ್ತಕ್ಕಂಥ ಮಲ್ಲಮ್ಮನೇ ನಿತ್ಯ ನಿತ್ಯನ ಕೂಡ ಜಂಗಮ ತೃಪ್ತಿ ಪಡಿಸ್ಲಕತ್ಲು. ಬಹುಶಃ ಜಂಗಮ ತಿಳ್ಕೊಂಡ್ರೆ ಯಾರು ಒತ್ತು ತಿಳ್ಕೊಂಡ್ರಿ ನೀವು? ಜನನ ಮರಣಗಳ ರಹಿತನಾಗಿರ್ತಕ್ಕಂಥ ಜಂಗಮ. ಕಲ್ಪನೆ ಇರಲಿ ನಿಮಗ, ಹೆಂಗಂದ ಲಿಂಗ ಈ ಕಡೆ ಒಂದು ಗುರು ಒತ್ತಿಕೊಂಡಂತಕ್ಕಂಥ ಹೆಂಗದವಲ್ಲ, ಆದ್ರೆ ಜಂಗಮ ಹತ್ತಿಕೊಂಡಂದ್ರೆ ಏನು ಅಂತ ಅನ್ನೋದನ್ನ ಮಲ್ಲಮ್ಮ ಗುರುವಿನಿಂದ ಪಡ್ಕೊಂಡಾಳೆ. ಜಂಗಮ ಹತ್ತಿಕೊಂಡಂದ್ರೆ ಏನು? ಜನನ ಮರಣಗಳ ರಹಿತನಾಗಿರ್ತಕ್ಕಂಥವ ಜಂಗಮ. ಯಾವ ಹುಟ್ಟಿಲ್ಲ, ಯಾವ ಸಾಯಂಗಿಲ್ಲ, ಅವ ನಿಜವಾಗಿರ್ತಕ್ಕಂಥ ಜಂಗಮ. ಈ ಭೂಮಿ ಮೇಲೆ ಅಂದ್ರೆ ಯಾರು ಹುಟ್ಟಿಲ್ಲ, ಯಾರು ಸತ್ತಿಲ್ರಿ.
ಆ ಊರಾಗಿಂದ ಪರಮಾತ್ಮ ಸತ್ತನತ್ತನ್ನೋದು ಕೇಳಿವೇನು ನಾವು? ಪರಮಾತ್ಮ ಹುಟ್ಟ್ಯಾನತ್ತ ಅನ್ನೋದು ಹಿಂಗೆ ಕೇಳಿವೇನ್ರಿ? ಏನಿದ್ರೆ ಬೇರೆ ದೇವರುಗಳಿಂದ ಹುಟ್ಟಿದ್ದನ್ನು ಕೇಳಿವಿ, ಆದ್ರೆ ಪರಮಾತ್ಮ ಸತ್ತಿದ್ದು ಪರಮಾತ್ಮದ ಹುಟ್ಟಿದಂತಕ್ಕಂಥ ಎಲ್ಲಿನೂ ಕೂಡ ಕೇಳಿಲ್ಲ. ಹಾಗಾದ್ರೆ ಆ ಸ್ವರೂಪನಾಗಿರ್ತಕ್ಕಂಥವನ್ನ ಯಾರು ಒತ್ತಿಕೊಂಡಂತ ಕೇಳಿದ್ರ ಒಬ್ಬ ಜಂಗಮ ಮೂರ್ತಿ ಎತ್ತಿಕೊಂಡು ಹೇಳ್ತಾರೆ. ಜನನ ಮರಣಗಳ ರಹಿತನಾಗಿರ್ತಕ್ಕಂಥ ಜಂಗಮ. ಅದಕ್ಕಾಗಿನೇ 12ನೇ ಶತಮಾನದೊಳಗಿಂದ ಬಸವಾದಿ ಪ್ರಮತಿರಲ್ಲ ಏನ್ರಿ, ಬಸವಣ್ಣ ಆಗಲಿ ಇನ್ನಿತರ ಶರಣರಾಗಲಿ ಅವರೆಲ್ಲ ಜಂಗಮ ಹತ್ತಿಕೊಂಡ್ರೆ ಪಂಚಪ್ರಾಣ. ಬಸವಣ್ಣ ಎಲ್ಲರ ಒಬ್ಬ ಜಂಗಮನಿಗೆ ಅಲ್ಲ, ನಿತ್ಯ ನಿತ್ಯ ಲಕ್ಷದ ಮೇಲೆ 96,000 ಜಂಗಮರಿಗೆ ಯಾವ ಬಸವಣ್ಣ ನಿತ್ಯ ನಿತ್ಯ ಪ್ರಸಾದ ಮಾಡಿಸ್ತಿದ್ದ. ಕೇವಲ ಬಸವಣ್ಣ ಒಬ್ಬನೇ ಪ್ರಸಾದ ಮಾಡಿಸ್ತಿದ್ನೇನೋ? ಕಲ್ಯಾಣ ಪಟ್ಟಣದೊಳಗೆ ಒಂದು ನಿಯಮ ಅಂತಕ್ಕಂಥದ್ದನ್ನೇ ಮಾಡಿದ್ರು. ಬಸವಣ್ಣ ಒಂದು ನಿಯಮ ಮಾಡ್ತಾನೆ. ಎಲ್ಲಿ? ಕಲ್ಯಾಣದೊಳಗ. ಏನು ನಿಯಮ? ಕಲ್ಯಾಣದೊಳಗಿಂದ ಯಾರೇ ಬಂದಿಂದ ಉಳಿಬೇಕಾಗಿತ್ತು ಅಂದ್ರೆ, ಕಲ್ಯಾಣ ಪಟ್ಟಣದೊಳಗಿಂದ ಇರಬೇಕಾಗಿತ್ತು ಅಂದ್ರೆ ಬಸವಣ್ಣ ನಿಯಮ ಮಾಡ್ತಾನೆ. ಏನ್ರಿ, ಬಸವಣ್ಣ ಒಂದು ನಿಯಮ ಮಾಡ್ತಾನೆ. ಯಾವುದನ್ನ? ಅಪ್ಪ, ನೀವು ಯಾರೇ ಕಲ್ಯಾಣ ಪಟ್ಟಣದೊಳಗಿಂದ ಉಳಿಬೇಕಾಗಿತ್ತು ಅಂದ್ರೆ, ಇಲ್ಲಿ ಕಲ್ಯಾಣ ಪಟ್ಟಣದೊಳಗೆ ಒಬ್ಬ ಶರಣರಾಗಿಂದ ಇರಬೇಕಾಗಿತ್ತು ಅಂತಂದ್ರೆ ಹೆಂಗಿರ್ಬೇಕಂತ್ಕೊಂಡು ಕೇಳಿದ್ರೆ, ನೀವು ಸತ್ಯ ಶುದ್ಧವಾಗಿರ್ತಕ್ಕಂಥ ಕಾಯಕ ಮಾಡಬೇಕು. ಕಾಯಕದಿಂದ ಬಂದಿರ್ತಕ್ಕಂಥ ಏನ್ರಿ ಸಂಪತ್ತಿನ ಒಳಗೆ ನಿತ್ಯ ನಿತ್ಯ ಜಂಗಮರು ತೃಪ್ತಿ ಪಡಿಸ್ಬೇಕು. ಯಾಕೆ ಜಂಗಮರಿಗೆ ಅಂದ್ರೆ ತೃಪ್ತಿ ಪಡಿಸ್ಬೇಕು? ಬಸವಣ್ಣವರಿಂದ ಒಂದು ವಚನವನ್ನು ಹೇಳ್ತಾರೆ, ಯಾಕೆ ಜಂಗಮರಿಗೆ ಉಣಿಸ್ಬೇಕು? ಯಾವ ಊರಾಗ ಜಂಗಮರು ಖುಷಿಯೊಳಗಿರ್ತಾರೋ, ಯಾವ ಮನೆತನದೊಳಗಿಂದ ಜಂಗಮರಿಂದ ಖುಷಿ ಒಳಗಿಂದ ಬರ್ತಾರೋ ಅಂತ ಮನೆತನಕ್ಕೆ ಏಸ್ ಕಾಲಕ್ಕೂ ಕೂಡ ಬಡತನ ಬರಂಗಿಲ್ಲ, ಆ ಗ್ರಾಮಕ್ಕಿಂತ ಏಸ್ ಕಾಲಕ್ಕೂ ಕೂಡ ಬಡತನ ಇರಂಗಿಲ್ಲ. ಏನ್ರಿ, ಜಂಗಮ ಜಗದ್ ಭರಿತ ತಗೊಂಡು ಹೇಳ್ತಾರೆ. ಕಲ್ಪನೆ ಇರ್ಲಿ ಮಗ, ಬಸವಣ್ಣವರಿಂದ ಹೇಳ್ತಾರೆ ಯಾಕೆ ಜಂಗಮರಿಗೆ ಉಣಿಸ್ಬೇಕು? ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ, ಲಿಂಗದ ಮುಖವೇ ಜಂಗಮ. ಕಲ್ಪನೆ ಇರಲಿ ಮಗ, ಅವ್ರು ಎಷ್ಟು ಚಂದ ಹೇಳ್ತಾರ. ಒಂದು ತೆಂಗಿನ ಗಿಡ ಏನ್ರಿ ತೆಂಗಿನಕಾಯಿ ಅಂತಕ್ಕಂಥ ಕೊಡಬೇಕಾಗಿತ್ತು ಅಂದ್ರೆ, ಒಂದು ಮಾವಿನ ಮರ ಮಾವಿನ ಹಣ್ಣು ಕೊಡಬೇಕಾಗಿತ್ತು ಅಂತಂದ್ರೆ ನಾವು ನೀರು ಎಲ್ಲಿ ಹಾಕ್ಬೇಕ್ರಿ ಗಿಡಕ್ಕೆ? ಎಲ್ಲಿ ಹಾಕಿದ್ರಿಂದ ಹಣ್ಣು ಕೊಡ್ತದ್ರಿ? ಏ ಇಲ್ರಿ, ಮ್ಯಾಲ ಹಣ್ಣು ಕೊಡ್ತದ ತಗೊಂಡು ಯಾರು ಗಿಡ ಹತ್ತಿ ಕೊಡ ತೊಗೊಂಡು ಹೋಗಿ ಅಂದ್ರೆ ಮ್ಯಾಲ ಏನ್ರಿ ಚೆಂಡದ ಕೂತ್ಕೊಂಡು ನೀರು ಹಾಕ್ತಾರನ್ರಿ? ಒಂದು ತೆಂಗಿನ ಗಿಡಕ್ಕೆ ಅಂದ್ರೆ ಮ್ಯಾಲ ನೀರು ಹಾಕ್ತಾರೇನು? ಹಾಕಂಗಿಲ್ಲ. ಯಾಕ? ಈ ಒಂದು ಮರಕ್ಕೆ ಬಾಯಿ ಅಂತಕ್ಕಂಥದ್ದು ಮ್ಯಾಲ ಇಲ್ಲಪ್ಪ, ಹೆಂಗಂದ ಅದ್ರ ಬೇರ್ ಅಂತಕ್ಕಂಥ ಕೆಳಗಂದ ಆ ಬಾಯಿನೇ ಕೆಳಗಂದ ಭಗವಂತ ಕೊಟ್ಟಾನ ತಿಳ್ಕೊಂಡಂದಾಗ ಕೆಳಗೆ ನೀರು ಹಾಕಿದ್ರ ಮ್ಯಾಲ ಹೆಂಗೆ ಫಲ ಕೊಡ್ತದೋ ಹಂಗ ಲಿಂಗದ ಮುಖವೇ ಜಂಗಮ. ಲಿಂಗ ಊಟ ಮಾಡಂಗಿಲ್ಲ ಏನ್ರಿ, ಗುಡಿಯಾಗಿರ್ತಕ್ಕಂಥ ದೇವರುಗಳು ಊಟ ಮಾಡಂಗಿಲ್ಲ, ಮಾಡ್ತವೇನ್ರಿ? ನಮ್ಮ ಕೊರಳಾಗಿರ್ತಕ್ಕಂಥ ಇಷ್ಟಲಿಂಗನ ಕೂಡ ಊಟ ಮಾಡಂಗಿಲ್ಲ. ಈ ಎಲ್ಲ ದೇವಾನು ದೇವತೆಗಳಿಗೆ ಇವೆಲ್ಲ ದೇವಸ್ಥಾನಗಳೇನದವಲ್ಲ, ಈ ಎಲ್ಲ ದೇವಸ್ಥಾನಗಳಿಗೆ ನಮ್ಮ ಕೊರಳಾಗಿರ್ತಕ್ಕಂಥ ಲಿಂಗಕ್ಕೆ ಬಾಯಿ ಯಾವುದು ಒತ್ತುಕೊಂಡು ಕೇಳಿದ್ರೆ ಜಂಗಮನೇ ನಿಜವಾಗಿರ್ತಕ್ಕಂಥ ಬಾಯಿ.